ಅಖಂಡ ಕರ್ನಾಟಕ ರೈತ ಸಂಘದ ವತಿಯಿಂದ ಪತ್ರಿಕಾಗೋಷ್ಠಿ. ನ್ಯಾಯಮೂರ್ತಿ ಬ್ರಿಜೇಶ್ ಕುಮಾರ್ ನೇತೃತ್ವದ ಎರಡನೇ ನ್ಯಾಯಾಧೀಕರಣದ ತೀರ್ಪಿನಂತೆ ಆಲ್ಮಟ್ಟಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಜಲಾಶಯದ ನೀರಿನ ಮಟ್ಟವನ್ನು ಐದುನೂರ ಹತ್ತೊಂಬತ್ತು ಪಾಯಿಂಟ್ ಆರು ಸೊನ್ನೆರಿಂದ ಐದುನೂರ ಇಪ್ಪತ್ನಾಲ್ಕು ಪಾಯಿಂಟ್ ಎರಡು ಐದು ಆರುಗೆ ನೀರು ನಿಲ್ಲಿಸಲು ಕ್ರಮ ಕೈಗೊಳ್ಳಬೇಕು ಹಾಗೂ ಈ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರ ಶೀಘ್ರದಲ್ಲೇ ಅಧಿಸೂಚನೆ ಹೊರಡಿಸಬೇಕೆಂದು ಅಖಂಡ ಕರ್ನಾಟಕ ರೈತ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಅರವಿಂದ್ ಕುಲಕರ್ಣಿ ಅವರು ಕೇಂದ್ರ ಹಾಗೂ ರಾಜ್ಯ ಸರ್ಕಾರಕ್ಕೆ ಆಗ್ರಹಿಸಿದರು. ಶುಕ್ರವಾರ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಕರೆದ ಪತ್ರಿಕಾಗೋಷ್ಠಿಯಲ್ಲಿ ಅವರು ಈ ಆಗ್ರಹ ಮಾಡಿದರು. ಎರಡನೇ ನ್ಯಾಯಾಧೀಕರಣದ ಎರಡು ಸಾವಿರದ ಹತ್ತರಲ್ಲಿಯೇ ತೀರ್ಪು ನೀಡಿದೆ. ತೀರ್ಪು ಬಂದು ಸುಮಾರು ಹದಿನೈದು ವರ್ಷಗಳಾದರೂ ಜಲಾಶಯದ ನೀರಿನ ಮಟ್ಟ ಹೆಚ್ಚಿಸಲು ಸರ್ಕಾರ ಮುತುವರ್ಜಿ ವಹಿಸಿಲ್ಲ. ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳೆರಡೂ ಪರಸ್ಪರ ಕೆಸರೆರಚಾಟದಲ್ಲಿ ನಿರತವಾಗಿವೆ. ಇವರಿಗೆ ರೈತರ ಕುರಿತು ಕಿಂಚಿತ್ತೂ ಕಾಳಜಿ ಇಲ್ಲ. ಅಣೆಕಟ್ಟು ನಿರ್ಮಾಣಕ್ಕೆ ಅವಳಿ ಜಿಲ್ಲೆಯ ರೈತರು ಲಕ್ಷಾಂತರ ಎಕರೆ ಜಮೀನು ಬಿಟ್ಟುಕೊಟ್ಟು ಮನೆ ಕಳೆದುಕೊಂಡು ನಿರಾಶ್ರಿತರಾಗಿದ್ದಾರೆ. ರೈತ
ಮೀಟಿಂಗ್ ಪ್ರೆಸ್ ಮೀಟ್ಗೆ ಸ್ವಾಗತ ಕೋರ್ತೀನಿ. ಅದೇ ರೀತಿ ಅಧ್ಯಕ್ಷ ಸ್ಥಾನ ವಹಿಸಿದಂತ ಕುಲಕರ್ಣಿ ಗುರುಗಳಿಗೆ ಕೂಡ ಈ ಪ್ರೆಸ್ ಮೀಟ್ಗೆ ಸ್ವಾಗತವನ್ನು ಕೋರ್ತೀನಿ. ವಿಷಯ, ಇವತ್ತಿನ ಚರ್ಚೆಯ ವಿಷಯ ಏನಪ್ಪಾ ಅಂತಂದ್ರೆ, ಕೃಷ್ಣೆಯ ಕೂಗು ಕೇಳೋರು ಯಾರು? ಈ ಅವಳಿ ಜಿಲ್ಲೆಯ ಕೃಷ್ಣೆಯ ಕೂಗು ಕೇಳೋರು ಯಾರು? ಯಾಕಂದ್ರ ಈ ಬಸವ ಸಾಗರಕ ಮತ್ತು ಆಲಿಮಟ್ಟಿಯ ಲಾಲ್ ಬಹದ್ದೂರ್ ಶಾಸ್ತ್ರಿ ಸಾಗರಕ ಭೂಮಿ ದಾನ ಮಾಡಿದವರು ಅವಳಿ ಜಿಲ್ಲೆಯ ಜನ, ಬಿಜಾಪುರ ಮತ್ತು ಬಾಗಲಕೋಟೆ ಜಿಲ್ಲೆಯ ಜನ. ನಾಲ್ಕು ಪಾಯಿಂಟ್ ಐದು ಲಕ್ಷ ಎಕರೆ ಭೂಮಿಯನ್ನು ಅಂದಾಜು ಇಷ್ಟು ಆ ನೀರಿಗಾಗಿ ಕೊಟ್ಟಾರ. ಆದರೂ ಕೂಡ ಈ ಜಿಲ್ಲೆಯನ್ನ ಈ ಜಿಲ್ಲೆಗಳನ್ನ ಬಿ ಸ್ಕೀಮ್ ನಲ್ಲಿ ಸರ್ಕಾರ ಇಟ್ಟಿರುವುದು ಎಷ್ಟು ಸರಿ ಅಂತಕ್ಕಂಥ ಪ್ರಶ್ನೆ. ಯಾಕೆ ನಮ್ಮನ್ನು ಬಿ ಸ್ಕೀಮ್ನಾಗ ಇಟ್ಟಿರಿ? ಎ ಸ್ಕೀಮ, ಬಿ ಸ್ಕೀಮ ಇವು ಬೇರೆ ರಾಜ್ಯಗಳಲ್ಲಿಲ್ಲ, ನಮ್ಮಲ್ಲೇ ಯಾಕದಾವ? ಇದನ್ನ ನೀವು ಏನ್ ಮಾಡ್ಬೇಕಾಗ್ಯದ, ತೊಡೆದು ಹಾಕಿ ನಮಗೆ ಪರಿಪೂರ್ಣ ನೀರಾವರಿ ಮಾಡಿಕೊಡ್ಬೇಕು. ಭೂಮಿ ಕೊಟ್ಟಂತ ಜಿಲ್ಲೆಗೆ ನೀವು ನೀರು ಕೊಡದೆ ಉಳಿದ ಆರು ಜಿಲ್ಲೆಗಳಿಗೆ ನೀವು ಇವತ್ತಿನ ದಿನ ನೀರು ಕೊಡ್ತಾ ಇದ್ದೀರಿ. ಇವತ್ತಿನ ದಿನ ಅಲ್ಲಿ ಅತಿವೃಷ್ಟಿ ಆದ್ರೆ ಸಾವಿರಾರು ಟಿ ಎಂ ಸಿ ನೀರು ವ್ಯರ್ಥವಾಗಿ ನಮ್ಮ ದಾಟಿ ಹೋಗ್ತದೆ, ಆದ್ರೆ ನಮ್ಮ ರೈತರಿಗೆ ಸಿಗ್ತಾ ಇಲ್ಲ. ರೈತರ ಹೊಲದಲ್ಲಿ ಇವತ್ತಿನ ದಿನ ಕೆನಲ್ಗಳಾಗ್ಯಾವ, ಆದ್ರೆ ಏನದ ಹೊಲಗಾಲುವೆಗಳಾಗಿಲ್ಲ. ಈ ರೀತಿಯಾಗಿ ರೈತರಿಗೆ ನೀರು ಬಳಕೆಗೆ ಸಿಗ್ತಾ ಇಲ್ಲ. ಈ ರೀತಿ ಯೋಜನೆಗಳನ್ನು ಇರೋದ್ರಿಂದ ಏನದ, ಇದು ಪರಿಪೂರ್ಣ ಮಾಡ್ಬೇಕಾದ್ರೆ ಸರ್ಕಾರ, ರಾಜಕಾರಣಿಗಳು ಪಕ್ಷ ಭೇದ ಮರೆತು ಒಂದಾಗಬೇಕು, ಎಲ್ಲಾ ಸಂಘಟನೆಗಳು ಒಂದಾಗಬೇಕು. ವಿಜಯಪುರ ಜಿಲ್ಲೆಯ ನೀರಾವರಿ ಯೋಜನೆಯನ್ನ ಎಲ್ಲಾ ವ್ಯಾಪಾರಸ್ಥರಾಗಿರ್ಬೋದು, ನೌಕರ ವರ್ಗದವರಾಗಿರ್ಬೋದು, ಇಂಜಿನಿಯರ್ ಡಾಕ್ಟರ್ಸ್ ಆಗಿರ್ಬೋದು, ರೈತರ ಬೆನ್ನೆಲುಬಾಗಿ ನಿಂತು ಇದನ್ನ ಸಹಕಾರ ಮಾಡಿ ಗೆಲ್ಲಿಸಿಕೊಡ್ಬೇಕಾಗ್ಯದ, ಸರ್ಕಾರ ಮ್ಯಾಗ ಒತ್ತಡ ತರಬೇಕು ಅಂತೇಳಿ ನಾ ಕೇಳ್ಕೊಂಡು ನನ್ನ ಮಾತನ್ನು ಮುಗಿಸ್ತೀನಿ.
ಕಂಡ ಎಲ್ಲ ಮಾಧ್ಯಮದ ಮಿತ್ರರಿಗೆ ಹಾಗೂ ತಾಳಿಕೋಟೆ ಸುತ್ತಮುತ್ತಲಿಂದ ಆಗಮಿಸಿರ್ತಕ್ಕಂಥ ಎಲ್ಲ ರೈತ ಬಂಧುಗಳಿಗೆ ಸ್ವಾಗತವನ್ನು ಕೋರ್ತಾ ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಹತ್ತೊಂಬತ್ತು ನೂರ ಅರವತ್ನಾಲ್ಕು ಮೇ ಇಪ್ಪತ್ತೆರಡರಂದು ಆಗಿನ ಪ್ರಧಾನಿಯಾಗಿದ್ದ ಲಿಂಗೈಕ್ಯ ಲಾಲ್ ಬಹದ್ದೂರ್ ಶಾಸ್ತ್ರಿಯವರು ಅಡಿಗಲ್ಲ ಸಮಾರಂಭವನ್ನು ಹಾಕಿದರು ಕೃಷ್ಣಾ ನದಿಗೆ ಅಡ್ಡಲಾಗಿ. ಮುಂದೆ ಅಣೆಕಟ್ಟು ನಿರ್ಮಾಣ ಆಯಿತು. ಅವಾಗ ನಮ್ಮ ಅವಳಿ ಜಿಲ್ಲೆಯ ರೈತರು, ಆ ಸಂದರ್ಭದಲ್ಲಿ ವಿಜಯಪುರ, ಬಾಗಲಕೋಟೆ ಅಖಂಡ ಜಿಲ್ಲೆ. ಅವಾಗ ಏನು ಹೇಳಿದರು, ರೈತರಿಗೆ ನಂಬಿಸಿ ಆಲ್ಮಟ್ಟಿ ಅಣೆಕಟ್ಟು ನಿರ್ಮಾಣ ಮಾಡಿದ ನಂತರ ವಿಜಯಪುರ ಜಿಲ್ಲೆಯ ಸಮಗ್ರ ನಾವು ನೀರಾವರಿ ಮಾಡ್ತೇವೆ, ಪ್ರತಿ ರೈತರ ಜಮೀನುಗಳಿಗೆ F I C lateral distributor ಮಾಡಿ ನೀರನ್ನು ಕೊಡ್ತೇವೆ ಅಂತಕ್ಕಂಥದ್ದನ್ನು ಹೇಳಿ ರೈತರಿಗೆ ನಂಬಿಸಿ ಲಕ್ಷಾಂತರ ಎಕರೆ ಫಲವತ್ತಾಗಿರ್ತಕ್ಕಂಥ ಜಮೀನು.
ರೈತರ ಹಿತ ಕಾಪಾಡಲು ಈ ಯೋಜನೆಯನ್ನು ರಾಷ್ಟ್ರೀಯ ಯೋಜನೆ ಎಂದು ಘೋಷಿಸಬೇಕು. ಕೇಂದ್ರ ಸರ್ಕಾರ ಇದನ್ನು ತನ್ನ ಸುಪರ್ದಿಗೆ ತೆಗೆದುಕೊಂಡು ಯೋಜನೆ ಅನುಷ್ಠಾನಗೊಳಿಸಬೇಕು. ಇಲ್ಲದಿದ್ದಲ್ಲಿ ಮುಂದಿನ ದಿನಮಾನಗಳಲ್ಲಿ ಅತಿ ಉಗ್ರವಾದ ಹೋರಾಟ ನಡೆಸಲಾಗುವುದು ಎಂದು ಅನಿವಾರ್ಯವಾಗುತ್ತದೆ ಎಂದು ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ರೈತ ಮುಖಂಡರಾದ ಗುರುರಾಜ್ ಪಡಶೆಟ್ಟಿ, ಶ್ರೀನಿವಾಸ್ ಗೊಟಗೊಣಗಿ, ಮಡಿವಾಳಪ್ಪ ಕಲಬುರ್ಗಿ, ಆನಂದಗೌಡ ಪಾಟೀಲ್, ಬಸನಗೌಡ ಹಳ್ಳಿ ಪಾಟೀಲ್, ಅಶೋಕ್ ಪಾಟೀಲ್, ಬಿಎಸ್ ಸಜ್ಜನ್, ಬಸನಗೌಡ ಪಾಟೀಲ್ ಹಾಗೂ ರಾಮನಗೌಡ ಹಾದಿಮನಿ ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು. Devu Kunchbal, C nine Kannada, Talikote.